ನಮ್ಮ ತಾಯಿ ಜಾತ್ರೆ ಬೆಂಕಿ ಅಂತ ಜಾತ್ರೆ ಒಳಗಾ ಮಾಡ್ಲತ್ತೀರಿ ಕರೆ ಕರೆ ನೀವು ಮಾಣಿ ಮಾಡಿ ಹೇಳ್ರಿ ಮೂರು ಮಂದಿ ಮೊದಲ ಅಪ್ಪನ ಮೇಳದಾಗಿದ್ದೋ ಮೇಳದಾಗಿದ್ದು ಸೂರು ಬಾರಿಸಿದ ಅಪ್ಪನ ಹಾಡಕಲ್ತೀ ಮೊದಲ ದೋಣೂರು ಎಲ್ಲ ಒತ್ತಿ ಹಾಕಿ ಹಿಂಬಾಲಕಿ ಮೇಳದಾಗ ಬರಿತಿದ್ದಿ ಬರಿತಿದಿ ನೀನು ದೇವಿ ಜಾಗದ ಕೈ ಎತ್ತಿ ಎತ್ತಿವತ್ತ ಮೊದಲ ಹೆಣ್ಮಕ್ಳ ಬಾಸ್ಕೆಟ್ ಹೊತ್ತ वाले तो मैं पूछे थे ಮುರುಗಿ ಮೂಲಿಕಾಯ್ತ ಹ ಮುರ್ಗಿ ಒಂದ್ ಕೊಂಡ ತಂದಿದ್ದ ಆ ಮುರುಗಿಗಿ ಚರ್ಬಿ ಬಾಳ್ ಬಂದಿತ್ತೀಪಿಗ ಬಂದಿತ್ತ ಮುರುಗಿಗಿ ಚರ್ಬಿ ಬಾಳ ಬಂದಿತ್ತ ಈ ಮುರುಗಾ ಇದ್ದದ ಏನ್ ಮಾಡ್ತ ಮುರುಗಾ ಇದ ಮುರುಗ ಬಂದ ಮುರುಗಿ ಮೇಲೆ ಕುಯ್ತತ್ತ ಮುರುಗಿ ಒಂದ ಪೆಟ್ಟಿಗೆ ಹದಿನೆಂಟು ತತ್ತಿ ಹಾಕ್ತಾ ಮುರುಗ ಇದ್ದಾಗ ಮುರುಗಿ ತತ್ತಿ ಹಾಕತತಿ ಮುರುಗ ಇರ್ಲಿಕ್ಕ ಮುರುಗಿದ ಕೆಲಸ ಇಲ್ಲ ಅಂತ ನಾವೊಂದು ಮಾತು ಕೇಳ್ತಾ ಮೊಲಕ ನನ್ಗೆ ಏ ಕೇಳ್ರಲ್ಲ ಮುರುಗಾದ ಮೇಲೆ ಮುರುಗಾ ಕುಂತು ಹದಿನೆಂಟು ತತ್ತಿ ಹಾಕೈತಿವ ಏನ ಮೂಲಗಿ ಮೇಲೆ ಮುರುಗಾ ಬಂದು ಕುತು ಹಾಕೈತಿವ ಮುರುಗಾದ ಮೇಲೆ ಮುರುಗ ಕೂತು ಹದಿನೆಂಟು ತತ್ತಿ ತಗದಿದ ಮುರುಗಾದ ಮೇಲೆ ಮುರುಗ ಏನರ ಕೀಸದ್ಯಾಡಿ ಕೆಲಸ ಮಾಡಿತಂದ್ರೆ ಬಂದು ಹೇಳಿ ಆ ನಿಮ್ಮ ಮಾಪಗೆ ಹೌದು ಮುರ್ಗಿ ಮ್ಯಾಲೆ ಮುರುಗ ಕೊಡಣ್ಣಲಿ ಇಪ್ಪತ್ತು ತತ್ತಿ ಹಾಕ್ತಲ್ಲ ನೀ ಏನು ಹೇಳ್ತೀವ ನನ್ನ ತಂಡ ತುಕುಡಿ ಇಲ್ಲ ಮುರುಗಾ ಚುರಿಗಿರಿ ಹಾಕ್ಲೇನ முருகி கடை முருகி கடை பரவ முருகி விட்டு முருகாக்கு முருகன படகடிர் ಅಟ್ರ ಅಂಡ ಹಾಕ ನೋಡೋಣ ಕಬರಿ ಗೇಟ್ ನಮ್ಮೀಬನ ಮುರುಗಾಡ್ತಿದ ಹೆಂಗ್ ಮುರಿಗಿ ಓಡಾಡಿ ಗಟ್ಟಾರ ಅಂಡ್ ಹಾದ್ರೂ ಹಂಗ ಬಿಡ್ತಿರಂಗಿಲ್ಲ ಹಂಗ ನಾಯಿ ಕುನಿಗತ್ ಬೆನ್ ಹತ್ತಿರ್ತದ ಹೌದಾ ಯಾಕ ಬಾಳ ಹಚ್ಚುತ್ತಿ ಚೊಲೋದಿ ಒಳ್ಳೇದಿ ಅದ್ರಿಂಬಾಕ ಬೆನ್ನ ಹತ್ತಿ ಬರತಿ ಹತ್ತಿ ಬರ್ತಿ ಮುರಿಗಿ ಮೇಲೆ ಕೂತ ಅಂಡ ತಗಿಬೇಡ್ರಿ ತಗಿಬೇಡ ನಿನ್ನ ಬಂದ್ಲಾ ಸೂರು ಬಾರಿಸದ ಮುರ್ಗ ಮೂರು ಮುರಗಗಳ ಬಡದೇಡಿ ಒಂದು ಅಂಡ ತೆಗೆದು ಕೊಡ್ರಿ ನನ್ನ ಕೈಯಗೆ ಏ ಹೌದತ್ತೀವಲ್ಲ ನಾವು ಅಂಡ ತೆಗೆದು ಕೊಟ್ರಿ ಪಾಡಿಲಕ ಹೆಂಡ ಬೀಳು ತಕ ಬಡಿತಿವ್ ನಿಮ್ಮ ಬಿಡದೋ ಮಾತು ಏನು ಮಾತಾಡ್ತಾನೋ ಹೇ ಹೇಂಗಾ ಹಾ ಮೂರು ಮುರ್ಗಾಕ ಮುರ್ಗಾ ಕೂಡಿ ಬಡದಾದಿನ ಅಂಡಾ ಕೊಟ್ಟಿರಬೇಕು ಹೌದು ಇರ್ಲಿಕ್ಕೆ ಅಂದ್ರೆ ಇಲ್ಲಿಕ್ಕೆ ಅಂದ್ರೆ ನಿಮನು ನಿಮನು ಹ್ಯಾಂಡಿಂದ ಬಿಳ್ತತ್ತಿಂದ ಸೇರ್ಪೇರಿ ಗ್ರಾಮದೊಳಗೆ ಬಿಳಿ ಬಿಳಿ ಇವತ್ತಾ 나ಯನ ಹೇಳತಿನಿ ನೀಯನ ಕೇಳತಿದಿ ಏನು 왔다 ಬಾಯಿ ಬಂಬಾಯ ಇದಿಗೆ ತಳಾಯ ಇಲ್ಲ ಬುಡಾ ಇಲ್ಲ ಈಗ ಬೇರೆ ತಂದನ್ ರೀ ಆ ಒಂದ ಕೊಡಾ ಹಾಲು ಇರ್ತಾವತ್ತ ಹಾ ಒಂದ ಕೊಡದ ಹಾಲದಾಗಿ ಹೆಪ್ಪ ಇರ್ತತ್ತಿ ಬರೇ ಒಂದು ಹನಿ ಇರ್ತತ್ತಿ ಹೆಪ್ಪ ಹೆಪ್ಪ ಹಾ ಹೆಪ್ಪೆ ಬರೇ ನಂದ ಬರೇ ಒಂದು ಹನಿ ಹೆಪ್ಪಲೇ ಎಲ್ಲಾ ಮಸರಗ

ಮೊದಲ ಗಡಿಗೆ ಬೇಕು ಆಮೇಲೆ ಅದ್ರೊಳಗೆ ಹಾಲು ಜಮಾ ಆಗ್ತೈತಿ ಹೌದು ತಿಂದ ತಿಂದಾಗಡೆ ಹೆಪ್ಪ ಹಚ್ಚಲಾಕ ಬರ್ತೈತಿ ಹೌದು ಮಾ ಗಡಿಗಿನ ಇರ್ಲಿಕ್ಕ ಹಾಲು ಇರ್ಲಿಕ್ಕೆ ಎಲ್ಲಿ ಅಲ್ಲಿ ಟೋಪಿಗ್ಯಾಕೆ ಹಚ್ತೇನ ಹಿಂದೆ ಸಿಲ್ಲಕ ಬಂದಾರ ಅವ್ರಿಗೆ ಅದು ಇಲ್ಲ ತಾಳೆ ಒಳಗಾರ ಅವ್ನು ಹಚ್ಚು ನೋಡೋಣ ಸಣ್ಣ ಹುಡುಗ ಐತೆ ನೋಡೋಣ ಅವ್ನದು ರಗಡ್ ರಗಡ ದೊಡ್ಡದೈತಿ ಅಲ್ಲಿ ಹಚ್ಚಲ ಹೆಪ್ಪ ಆಗೋದು ಆ ನೀರಿನಲ್ಲಿ ಹೆಪ್ಪ ಆಗುದಲ್ಲ ಗಪ್ಪ ಇರ್ತೈತಿ ಅದು ಹೌದಿಲ್ಲ ಬರ್ತೈತೇನು ಹೆಪ್ಪು ಹಚ್ಲಾಕ ಇಲ್ಲ ಮೊದಲ ಶರೀರ ಅನ್ನುವಂಥ ಕೊಡಬೇಕು ಜ್ಞಾನ ಹಾಲು ಬೇಕು ಹೌದ ಅದ್ರೊಳಗೆ ಬಾಂಧ ಬಳಕ ಆಮ್ಯಾಲ ನೀನು ಬಂದು ನ್ಯಾಯ ನೀತಿ ಧರ್ಮ ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರ ಅನ್ನುವಂಥದು ಇದೆಲ್ಲ ಕಡಿಯಾಕ ಆರು ಗುಣ ಅಳದಿರ್ಬೇಕು ಮೂರು ಗುಣ ತಿಳಿದಿರ್ಬೇಕು ಆಮ್ಯಾಲ ಬಡಿದಾಡ್ರೆ ಪ್ರಪಂಚ ಮಾಡ್ರೆ ಪಾರಗಾಣ ಇದು ಶರೀರ ಒಳಗ ಮಾ ಬಿಟ್ಟ ನಾ ಮುರಗ ತಂದಿನಿ ಅದಕ್ಕೆ ಚರ್ಬಿ ಬಂದಿತ್ತು ಆ ಒಬ್ಬಾಕಿ ಊರಾಗ ಆ ಒಬ್ಬಾಕಿ ಏನ್ ಮಾಡ್ತಿದ್ರುತ ಹಚ್ಚಿ ಗಂಡ ಸತ್ತತ್ತ ಆ ಹಚ್ಚಿ ಗಂಡ ಸಾಯಲ್ಲ ಊರ ಯಾರ ಇದ್ದಿದ್ಲೇನತ್ತ ಇರ್ಲಿ ಗಂಡ ಸತ್ತಾನ ಅಂದ್ರ ಮಾತ ಮುಗಿತಲಾ ಮಜಲ್ ಬಿತ್ತ್ರ ಅಲ್ಲೇ ಹೇಳ್ತೈತಿ ಗಂಡ ಸತ್ತ ಹುಡುಗ ತಕ್ಕ ಒಟ್ಟ ಗಂಡ ಸಾಯಬಾರದು ಆದ ಐತಿ ಮಾ ಗಂಡ ಸತ್ತಾನ ಅಂದ್ರ ಮುಗಿತಾಲಿ ನಿನ್ನ ಮಜಲ್ ಇಲ್ಲಿಗೆ ಡೌನ್ ಹೊಡಿತ ಮಾ ಖುಷಿಲಾ ಕಂಗ ಮಾಡಬ್ಯಾಡ್ರಿ ಅದಕ್ಕ ಇರ್ಲಿ ಹೋಗಲಿ ಅವಾರ ಈಗೇನು ಕೇಳತ್ತಾರ ಒಟ್ಟೆ ಶಕ್ತಿನ ಇಲ್ಲ ಅನ್ನುವಂತ ಮಾತು ಹೇಳತ್ತಾರ ಹೌದು ನಡಿಲಿ ಜಗತ್ತೆ ಕಾಣಸಿದಿ ಜಗದ ಏನ್ ಹೇಳತ್ಯಾರ ನೋಡಿರಿ ಅಜಾ ಕೊಡೋರು ಸುದ್ದಿ ಹೇಳತ್ಯಾರ ಅಜಾಪ ಅಂದ್ರೆ ಎಲ್ಲಿ ಕೊಟ್ಟು ಅಂದ್ರೆ ಅಜಾ ಕೊಡ್ಬೇಕಾದ್ರೆ ಏನು ಮಾಡ್ತಾರೆ ತ್ರೀ ಅಂತ ಅಲ್ಲ ಹೋಕ್ ಬರ್ತೇಳಿ ನೋಡುದ ಬಿಲ ಅಲ್ಲ ಅಮ್ಮ ಹೋಕ್ ಬಾರ ಅಂತ ಅವ ನುಡಿಲಿಲ್ಲ ಹೌದಲ್ಲ ಅಲ್ಲ ಅಂತ ಹೇಳಿ ನುಡ್ದಾನವ ಅಮ್ಮ ಅಂತ ಹೇಳಿ ನುಡ್ದೇ ಇಲ್ಲ ಎಲ್ಲಿ ಅಲ್ಲ ಕರಿ ನಮ್ಮ ಅಲ್ಲನ ಹೆಸರಿ ಮೇಲೆ ನಮಾಜ್ ಮಾಡಿದಂಗ ನಿಮ್ಮ ಅಮ್ಮನ ಹೆಸರು ಮೇಲೆ ಯಾರು ಒದರಂಗಿಲ್ಲ ಅಂತ ಹೇಳಿ ಕೇಳು ಹೇಳಿವ ಅಲ್ಲನ್ ಮೇಲೆ ಒದರತ್ತಾರ ಅಮ್ಮನ ಹೆಸರು ಮೇಲೆ ಒದರಂಗಿಲ್ಲ ಅಂತ ಹೇಳಿದ್ವಿ ಯಾರ ಕಣ್ಣಿಗೆ ಕಾಣತಾರಲ್ಲ ಅವ್ರನ್ನ ಒದರ್ಲಾಕ ಬರಂಗಿಲ್ಲ ಯಾರ ಕಣ್ಣಿಗೆ ಕಾಣಂಗಿಲ್ಲ ಅವ್ರನ್ನ ಮಾತ್ರ ಒದರ್ಬೇಕಾಗ್ತದೆ ಜಗತ್ತಿನೊಳಗ ಅಲ್ಲಾ ಅಲ್ಲಾನ ಕೂಡಿ ಒದರೋ ಅಂತ ಅಜಾ ಕೊಡುವಂತ ಬಿಲಾ ಯಾನ ಭೂಮಿ ಮ್ಯಾಗ ನಿತ್ತು ಹೋದ್ರ ತಾನು ಏನ ಭೂಮಿ ಬಿಟ್ಟು ಮೂರು ಪುಟ್ಟ ಗಜ ನಿತ್ತು ಹೋದ್ರಾನು ಭೂಮಿ ಮೇಲೆ ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರೂ ನನ್ನ ಭೂಮಿಗೆ ಓದತ್ತ ಹಣಿ ಓದ ಅರ್ಪಣೆ ಮಾಡಿ ಹೌದು ಹೌದು ಲ ಹನಿ ಓದ ಭೂಮಿಗೆ ಇಟ್ಟ ಐದು ಹೊತ್ತು ನಮಾಜ್ ಮಾಡ್ಬೇಕಾದ್ರೂ ಭೂಮಿ ತಾಯಿಗೆ ಶರಣಾಗೆ ನಮಾಜ್ ಮಾಡ್ಬೇಕು ಹೌದು ಹೌದು ಅಜಾ ಕೊಡ್ಬೇಕಾದ್ರೂ ಭೂಮಿ ತಳಿಯ ಮ್ಯಾಗ ನಿತ್ತ ಕೂಡಬೇಕು ಹೌದು ಭೂಮಿ ಬಿಟ್ಟೆಲ್ರೆ ಕಡ್ಯಾಕ್ಕೆ ಕೊಟ್ಟಿದ್ದಂದ್ರ ಬಾಂದ ಹೇಳ್ರಿ ಗಂಡ ಹಾಡ ಎ ಹಂಗೇನ ಕೊಳ್ಳೆ ಬರ್ದಲ್ ಎ ನಿ ಮೊದಲು ನಿತ್ತ ವದರಲ ಕತ್ತೆವಿ ಯಾರು ಒಡಿಲ ಒಳಗನದು ಮೊದಲ ವಿಚಾರ ಮಾಡ ಹೌದು ನಿ ನಿತ್ತದಿ ನಾನು ತ್ಯಾಕ ಕರೆ ಇದಲ್ಲ ನಿತ್ತದಿ ನಾನು ಹಂಗೈದೊಳಗೆ ಹೌದು ನಾನು ಭೂಮಿಯgina ಅಣ್ಣ ಹೌದು ಹೌದು ಕುಡಿತಿ ನಾನು ನದಿ ಒಳಗಿನ ನೀ நான் ஒின அன்ன உண்ட நம்ம பூமி ஒழகின் நீர் உண்ட நம்ம பூமி அன்ன திண்டு அல்ல கத்தனி யார் மேல ಭೂಮಿ ತಾಯಿ ಮೇಲೆ ನಿತ್ ಹೋದ್ರಲತ್ತಿದಿ ಅಕ್ಕಿನ ಬಿಟ್ಟು ನಮ್ಮ ಮೂರು ಪೂಟ್ ಗಜಾ ನಿಂತು ಹಾಡ್ಕಿ ಮಾಡು ಅಂದ್ರೆ ನಿಮ್ಮ ಅಪ್ಪದ ಒಡನಾವ ಏ ಇವ್ಯಾಂಗ ನಿಂದಿರ್ತಾನೆ ಇವನು ಆಗುದಿಲ್ಲ ಮಾಡೋ ಎಲ್ಲಿ ನಿಂದಿರ್ತಾನೋ ಎಲ್ಲಿ ಭೂಮಿ ತೆಲಿ ಮ್ಯಾಗ ಮಾ ಅಲ್ಲನ ಯಾಕೆ ಹೋದಿರ್ತಾನೋ ಅಲ್ಲ ಇಲ್ಲಿ ಇಲ್ಲ ಅರಣ್ಯ ಅಲ್ಲನು ಹೋದ್ರಲತ್ತೇನವ ಹೌದು ಹೌದ ಅಮ್ಮ ಇಲ್ಲೇ ಅದ ಆಕಿನಾಗ ಹೋದಿರ್ತಾನವ ಕೆಲಸ ಐತಿ ಅದ್ರಾಗ ಇನ್ನೊಂದು ಮಾತು ಅಂದಾರ ಅವ್ರು ಅಲ್ಲ ಹೋಗಕ್ಕೆ ಬರಲ್ಲ ಅಲ್ಲಹ ಇಲ್ಲಿ ಇಲ್ಲ ನೈ ಇಲ್ಲ ಮೇರ ಅಮ್ಮ ಕೆಲಸ ಐತಿ ಹುಟ್ಟಿದ ಕೂಸಿನ ಹಿಡ್ಕೊಂಡು ನಿನ್ನ ಮಣ್ಣು ಕೊಡುವಂತ ಟೈಮ್ ಒಳಗಾದ್ರು ಸಹಿತ ಸಾತ್ ಕೊಡಕೆ ಅಮ್ಮನ ಹೌದು ಅದಕ್ಕೆ ಹೇಳಿ ಕುರಾಣದೊಳಗ ಪಾರ್ವತಿ ಗುರುತಿಲ್ಲ ಅಂತ ಹೇಳಿ ಸಗುನ ಕುರಾಣ ಆದಿಶಕ್ತಿನೇ ಮೊದಲ ಹೌದು ನಿನ್ನ ಅಪ್ಪಾನ ಇಲ್ಲ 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 ಕರೀತಿ ಸಾ ಖುರಾನ್ ಏನು ದರ್ಗ ಐತ್ಲೇ ಅದ ಐತಿ ಅದ ಹೆಣ್ಣೈತಿ ಹೆಣ್ಣು ಮಸೂತಿ ಒಳಗೆ ಹೋಗಿ ನೀ ಆಕಿ ಹೇಳ್ದಂಗ ಕೇಳಕತಿ ಅಂದ್ರ ಆಕಿ ಕೈಯಾಗಿನ ಆಳ ನೀನು ಮೊದಲ ದರ್ಗಾನ ಹೆಣ್ಣು ಐತೆ ಇದು ನನ್ನ ಬಾಯಿ ಮಾತಾಲು ಬೇಕಂದ್ರ ಅಂದೇವಾಡಿ ಗೈಬಿ ಸಾಬ್ ಜನ ಫೋನ್ ಹಚ್ಚಿ ಕೇಳ ಹೌದಾ ಅವನು ಅದ ಧರ್ಮದವನ ಕರೆದಿ ಸ್ವತವ ಮಾಡಿತ್ತು ಐತಿ ಅದ ಹೌದು ಹೌದು ಸಗುಣ ಕುರನ ತಾಯಿ ನೇಮಿಗಿಲಾ ನನ್ನ ತಾಯಿನೇ ಮೊದಲ ಮೊದಲ ಸಗುಣ ಐತಿ ಅಂದ್ರ ಅದ ಹೆಣ್ಣು ಹೆಚ್ಚಿನ ಅದಕ್ಕೆ ಈಗ ಏನು ಹೇಳತ್ತಾರ ನಾನು ಗಟ್ಟ ಬಹಳ ಬಿರುಸ ಮಾತಾಡತ್ತಾರ ಬಿರುಸ ಮಾತಾಡ್ಲತ್ತೇನ ಹ ಯಾಕಪ್ಪ ಅಂದ್ರೆ ಸಾಡ್ಲಿ ಬಿಡಾನಾ सारवाड हो बागेट होत तिरियाती होत ಇಲ್ಲ ಯಾಕಂದ್ರ ಏ ಸಾರ್ವಾರೋಣ ಬಾಸ್ಕೆಟ್ ಹೊತ್ತು ತಿರುಗಲಾಕತ್ತಿ ಅಂದ್ರ ಹೆಣ್ಮಕ್ಳ ಹಿಂಬಾಲ ಸೂರು ಹಿಡಿತೀನಿ ಅಂತ ಹೇಳಿದಿ ಕಕ್ಕ ಇದು ಮಾತಾಡಿ ಅಂದ್ ಅನ್ಸಗೊಳತಿ ಮಾಡಿ ಮಾಡ್ಸೊಳತ್ರಿ ಯಾವ ಕರೆ ಕರೆ ಇಂದ ನಮ್ಮ ತಾಯಿ ಜಾತ್ರೆ ಬೆಂಕಿ ಅಂತ ಜಾತ್ರೆ ಒಳಗ ಬಾಂದ ನೀಡ್ಕಿ ಮಾಡ್ಲತ್ತಿರಿ ಹೌದು ಕರೆ ಕರೆ ನೀವು ಮಾಣಿ ಮಾಡಿ ಹೇಳ್ರಿ ಮೂರು ಮಂದಿ ಮೊದಲ ಮೊದಲು ಅಪ್ಪನಿ ಮೇಳದಾಗಿದ್ದೆ ಏನ ಅವನ ಮೇಳದಾಗಿದ್ದೇ ಸೂರು ಬಾರ ಮೊದಲ ಡಣೆಲ್ಲ ಒ ಹಿಂಬಾಲಕಿ ಮೇಳದಾಗ ಸೂರ್ ಬರಿತಿದಿ ನೀನು ದೇವಿ ಜಾಗದಾಗ ಕೈ ಎತ್ತಿ ಮತ್ ಮೊದಲ ಹೆಣ್ಮಕ್ಳ ಬಾಸ್ಕೆಟ್ ಹೊತ್ತು ಬಾಸ್ಕೆಟ್ ಅಡಗಿ ಉಂಡ ಕಿಸಿನ ಮುಂದೆ ಕಾದವ್ರ ನೀವು

ಸುಡಗಾಡೋದಲ ಸುಡುಗಾಡ ಪರಮಾತ್ಮ ಹರಿಶ್ಚಂದ್ರ ಹೋಗಿ ಸುಡಗಾಡ ಕಾದಿಲ್ಲ ಏನೋ ಆದಿಲ್ಲ ಹರಿಶ್ಚಂದ್ರ ಹೋಗಿ ಸುಡಗಾಡ ಕಾದನ ಯಾಕೋ ಎಂಬಿ ಅದಕ್ಕ ಅವ್ನ ಹ್ಯಾಂಗೆ ಏನು ಮನ್ ಚುಚ್ಚು ನೀವು ಅಲ್ಲಿ ಕೆಳಗಿನ್ ಸಂಡಿಲ್ಲ ಬಿಡಿ ಅವ್ರನ್ನ ಇಲ್ಲಿ ದುಡು ಅದಕ್ಕೆ ಈಗ ಒಟ್ಟ ಪರಮಾತ್ಮಾದಿಂದ ಹುಟ್ಟೈತೆ ಹೇಳತ್ತೇರು ಹೌದು ನಮ್ಮ ಆದಿಶಕ್ತಿದಿಂದ ಏನೇನು ಹುಟ್ಟೈತೆ ಹೇಳ್ಬೇಕಾಗೈತಿ ನಡಿ ನೀವು